ಗೊತ್ತಿಲ್ಲ, ಶಾಸಕರಿಗೆ ಸಂಜೆ ನೋಟಿಸ್ ಕೊಟ್ಟಿದ್ದಾರೆ ನಂತರ ಇವತ್ತು ಅವರು ಆ ನೋಟಿಸ್ಗೆ, ಮತ್ತು ಇದರಲ್ಲಿ ಬಹಳ ಗಂಭೀರವಾಗಿ ಏನು ಅಂತಂದ್ರೆ, ನೋಟಿಸ್ ಸಿಕ್ಕ ಕೂಡಲೇ ಶಾಸಕರು ಸ್ವತಃ ಪೊಲೀಸ್ ಸ್ಟೇಷನ್ಗೆ ಬಂದು ಆ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಕಾನೂನಿಗೆ ಕೊಡಬೇಕಾದಂತ ಗೌರವವನ್ನ harish pooja ಅವರು ಅತ್ಯಂತ ಸಹಜವಾಗಿ ಕೊಟ್ಟಿದ್ದಾರೆ. ನೋಟಿಸಿಗೆ ನಾನು ಕೊಡೋದಿಲ್ಲ, ನಾನು ನಾಳೆ ಬರ್ತೇನೆ, ಇವತ್ತು ಬರ್ತೇನೆ ಅಂತ ಏನನ್ನೂ ಹೇಳಲಿಲ್ಲ. ಸಂಜೆ ನೋಟಿಸ್ ಸಿಕ್ಕ ಕೂಡಲೇ ಇವತ್ತು ಬಂದು ಹಾಜರಾಗಿದ್ದಾರೆ. ಆ ನೋಟಿಸ್ಗೆ ಎಲ್ಲ ರೀತಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇಷ್ಟು ಸೌಜನ್ಯ ಒಬ್ಬ ಶಾಸಕ ತೋರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಲಾಖೆಯು ಕೂಡ ಇಷ್ಟೇ ಸೌಜನ್ಯವನ್ನು ತೋರಿಸಬೇಕಾಗಿತ್ತು. ಪೊಲೀಸರು ಗೂಂಡಾಗಿರಿಯನ್ನ ಮಾಡ್ಲಿಕ್ಕೆ ಇರೋದಲ್ಲ. ಪೊಲೀಸರು ಸಾರ್ವಜನಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು, ಜನಪ್ರತಿನಿಧಿ ಜೊತೆಗೆ ಅತ್ಯಂತ ಗೌರವದಿಂದ ವರ್ತಿಸಬೇಕು. ಬದಲಾಗಿ ಗೂಂಡಾಗಿರಿಯನ್ನು ವರ್ತನೆ ಮಾಡುವಂಥದ್ದು ಸರಿಯಲ್ಲ ಅನ್ನೋದು ನಾನು ಮತ್ತೆ ಮತ್ತೆ ಆಗ್ರಹ ಮಾಡ್ತೀನಿ. ಗೊತ್ತಿಲ್ಲ, ಶಾಸಕರಿಗೆ ಸಂಜೆ ನೋಟಿಸ್ ಕೊಟ್ಟಿದ್ದಾರೆ ನಂತರ ಇವತ್ತು ಅವರು ಆ ನೋಟಿಸ್ಗೆ, ಮತ್ತು ಇದರಲ್ಲಿ ಬಹಳ ಗಂಭೀರವಾಗಿ ಏನು ಅಂತಂದ್ರೆ, ನೋಟಿಸ್ ಸಿಕ್ಕ ಕೂಡಲೇ ಶಾಸಕರು ಸ್ವತಃ ಪೊಲೀಸ್ ಸ್ಟೇಷನ್ಗೆ ಬಂದು ಆ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಕಾನೂನಿಗೆ ಕೊಡಬೇಕಾದಂತ ಗೌರವವನ್ನ harish pooja ಅವರು ಅತ್ಯಂತ ಸಹಜವಾಗಿ ಕೊಟ್ಟಿದ್ದಾರೆ. ನೋಟಿಸಿಗೆ ನಾನು ಕೊಡೋದಿಲ್ಲ, ನಾನು ನಾಳೆ ಬರ್ತೇನೆ, ಇವತ್ತು ಬರ್ತೇನೆ ಅಂತ ಏನನ್ನೂ ಹೇಳಲಿಲ್ಲ. ಸಂಜೆ ನೋಟಿಸ್ ಸಿಕ್ಕ ಕೂಡಲೇ ಇವತ್ತು ಬಂದು ಹಾಜರಾಗಿದ್ದಾರೆ. ಆ ನೋಟಿಸ್ಗೆ ಎಲ್ಲ ರೀತಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇಷ್ಟು ಸೌಜನ್ಯ ಒಬ್ಬ ಶಾಸಕ ತೋರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಲಾಖೆಯು ಕೂಡ ಇಷ್ಟೇ ಸೌಜನ್ಯವನ್ನು ತೋರಿಸಬೇಕಾಗಿತ್ತು. ಪೊಲೀಸರು ಗೂಂಡಾಗಿರಿಯನ್ನ ಮಾಡ್ಲಿಕ್ಕೆ ಇರೋದಲ್ಲ. ಪೊಲೀಸರು ಸಾರ್ವಜನಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು, ಜನಪ್ರತಿನಿಧಿ ಜೊತೆಗೆ ಅತ್ಯಂತ ಗೌರವದಿಂದ ವರ್ತಿಸಬೇಕು. ಬದಲಾಗಿ ಗೂಂಡಾಗಿರಿಯನ್ನು ವರ್ತನೆ ಮಾಡುವಂಥದ್ದು ಸರಿಯಲ್ಲ ಅನ್ನೋದು ನಾನು ಮತ್ತೆ ಮತ್ತೆ ಆಗ್ರಹ ಮಾಡ್ತೀನಿ.